ತೋಂತ ಜನ ತೋಂತ ಜನ ತೋಂತ ಜನತ ದಯ ತೋಂತ ಜನತ.
ಅಯ್ಯ ಸ್ವಾಮಿ, ಕೆದರಿದ ಈ ಕೇಸರಾಶಿಗಳು ಶಿರದಾಟಿ ಇಳಿದು ನಿಮ್ಮ ವಿಚಿತ್ರವಾದ ಹಾರದ ಮೇಲೆ ಬಿದ್ದು ಕಂಗೆಟ್ಟು ಕೆಟ್ಟೆವು ಸತ್ತೆವು ಎಂದರುತು ಗಾಳಿಯಲ್ಲಿ ಕೇಕೆ ಹಾಕುತ್ತಾ ಹಾರಿ ಹಾರುತ್ತಿವೆ. ಕೊರಳಲ್ಲಿರುವ ರಕ್ತ ಸಿಕ್ತ ಜಿದ್ದುಗಟ್ಟಿದ ಹಾರ ನಾಭಿಯವರೆಗೆ ಇಳಿದು ಕದಿಮ ತರಗಿಡ ಧಾ ತರಗಿಡ ಧಾ ತರಗಿಡ ಧಾ ಎಂದು ಕುಣಿಯುತ್ತಿವೆ.
ಆ!
ಕುಣಿದ ಸದ್ದು ಖಂಡ ಮಂಡಲವನ್ನೇ ಆವರಿಸುವಂತಿದೆ. ಅಯ್ಯೋ, ನಿಮ್ಮ ಈ ಧಡಲ್ ಒಡಲ್ ಸಿಡಲ್ ಸಮಗರ್ಜನೆಗೆ ಸುರಡಿಕರು ಕೂಡ ಗಡಬಡಿಸುವಂತಾಗಿದೆ. ಕಾಡಿನ ಹುಲಿ ಸಿಂಹ ಕರಡೆ ಕಿತ್ತುತ್ತಿರುವ ತೋಳ ಮೊಸಳೆ ಕರಿಚಿರತೆಗಳು ಮತ್ತೆ ಕಾಗೆ ಗೂಗೆ ಮಿಂಚುಳ್ಳೆಗಳು ರಣಹದ್ದುಗಳು ಕೆಂಬುತ್ತ ಬರಸಿಡಿಲಂತ ಬರುವಿಕೆ ಕಂಡು ಕೀರುಳುಗರೇರಿ ಕಿಚ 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 ಎಂದು ಕಿತ್ತು ಹೋಗುವಂತೆ ಒದರುತ್ತಿವೆ.
ಶಬಾಷ್!
ಓಡುತ್ತಿವೆ, ಹಾರುತ್ತಿವೆ, ರಕ್ತ ಕಾರುತ್ತಿವೆ. ಕರ ಕರ ಕೊಯ್ ಕೊಯ್ ಕ್ಯೂ ಕ್ಯೂ ಎಂದು ಸದ್ದು ಮಾಡುತ್ತಿವೆ. ನೋಡುಗರ ಎದೆಯಲ್ಲಿ ಝಲ್ಲೆನಿಸುವ ತಾವುದಾರು ತಮ್ಮ ನಾಮಾಂಕಿತವೇನೆಂದು ಕೇಳುವಂತವರಾಗಿರಿ.
ಆ! ಎಲ್ಲವೋ ಸಮರದೆ ನನ್ನ ನಾಮಾಂಕಿತವೇನೆಂದು ಕೇಳುವಂತವನಾದೇನು? ಎನ್ನ ಗುರು ಮಣಿಭದ್ರ ಗುರುವಿಗೆ ಒಂದು ಸಾವಿರ ಬೆರಳುಗಳನ್ನು ಗುರುಕಾಣಿಕೆ ನೀಡಲು ಸುಗ ನರಾಧಮರ ಮೃತ್ಯು ಕೈದು ಅವರ ಬೆರಳುಗಳನ್ನು ಮಾಲೆ ಮಾಡಿ ಶೃಂಗಾರ ಮಾಡಿಕೊಂಡಿರುವವ.
ಓಹೋ!
ಪ್ರಾಣಭಯದಲ್ಲಿ ಚೇಳಿ ಚೇಳಿ.